ಅರ್ಥ ಗೊತ್ತ ಏ ಅವಿ, ಅದರ ಅರ್ಥ ಅವ್ರಿಗೆ ಗೊತ್ತಾತಂದ್ರ ನೀವು ಊರ ದಾಟೋದಲ್ಲಿ.
ಗೊತ್ತು? ಇಲ್ಲ, ಇಲ್ಲಿ ಯಾರು ಶಾಣ್ಯರು ಬ್ರಿಲಿಯಂಟ್ ಇರ್ತಾರಲ್ಲ ಅವ್ರಿಗೆ ಗೊತ್ತಾಗ್ತೈತಿ.
ಅಣ್ಣ ನವಿಲತ್ತ ಯಾರಿಗತ್ತ ಗೊತ್ತನ ಆಕಿ?
ಯಾರಿಗತ್ತಾರ ಹೇಳ್ರ, ನೀ ಯಾಕೆ ಹೇಳ್ತಿ ಸುಮ್ಮರ? ಏ ನವಿಲ್ ಅಂದ್ರೆ ಏನಾದ್ರು ಗೊತ್ತೈತಿ?
ಇಲ್ಲ, ನಿನ್ನ ಹೇಳ ಚಿಗವ.
ನೀವು ನವಿಲಂಗ ಚಂದ ಇದ್ರಿ ಅಂತ. ಹ್ಮ್
ಹಾ ಹಾ ಕರೆ ಹೇಳು, ಸುಳ್ಳು ಹೇಳ್ಬೇಡ. ಅದೇನೋ ಹೇಳ್ತಿದ್ದಿಲ್ಲ ಒಂದು ಕವನ ಹೇಳ ನಮ್ಮ ಹುಡುಗರ ಮ್ಯಾಗ.
ಹೌದು ಹೇಳ.
ಏಯ್, ಕಾರ್ನ ನೀರ್ದಾಗ ಹೋಗುವಾಗ ಹೋಗಿ ಅಂತ
ಏ ಅದು ಹೇಳ ಹೇಳ
ಒತ್ತಾಕ್ಷರ ಕರೆಕ್ಟ್ ಅನ್ ಯಾವ.
ಹೇಳ ಬೇಡ. ಏ ಹೇಳ್ರಿ, ಹ್ಞೂ ಅನ್ರಿ, ಹ್ಞೂ ಅನ್ರಿ ಅನ್ರಿ.
ಈಗ ನಾ ಹೇಳ, ಲಕ್ಷ್ಮಿ ಬೇಕಾ ಬೇಡ? ಪೂರ ಬರ್ಗೆಟ್ರಿ ಹೇಳಿ ನೀವು.
ಅಲ್ಲ ಹೆಣ್ಣು ಕೋಡಿಗಳದ ಅವರು ಬೇಡ ಬೇಡ ಅಂತಾರಲ್ಲ, ಅದು ಬೇಕು ಬೇಕು.
ಅವ ಎಲ್ಲದ ನಾವು ಟಿ ಶರ್ಟ್ ಅವ ಅವ ನಿಮ್ಮ ನಿಮ್ಮ ಅಣ್ಣ ನೋಡಲ್ಲ ಟಿ ಶರ್ಟ್ ಅವ. ಇನ್ನೊಂದ್ ತಾಸು ಆಗಿದ್ರೆ ಕಮಿಟಿ ಅವ ಕಟ್ಟದ ಬರ್ತೈತ ಅವ.
ಏ ಹೌದ ಹುಲಿ, ನೀ ಬೆಂಕಿ ಬಬಲಾದಿನಿ. ಹೌದ ಹುಲಿ, ಆ ಹೊಡ್ಕೋ ಹೊಡ್ಕೋ.
ಅಣ್ಣ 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 ಅಣ್ಣ, ಏ ಏ ನಿನ್ನ ಅವನ ಜಗ ಪರಕ್ ಆದೇತ.
ಆ ಬರೀ ನಾಚಿಗೆ ಹೊಡ್ಕೊಳಕತ್ತಿ.
ಅವ ಪಾಡ್ ಪಾಡ್ ಅವ ಸಾಟ್ಲ ಬಡವ ಅಲ್ಲ. ಹಡಿ ಹೊಡಿತೆ ಎಲ್ಲರೂ ಹೊಡೆದ್ರಿ ಏನ ಕೋಡಿ.
ಅಯ್ಯೋ ಬೆಂಕಿದ್ದೀನಿ ಹತ್ತ.
ನೀವು ಹೊಡಿದಿರ್ಲಿ ಬೆಳತನ ಮತ್ತೆ ಈಗ ಹೊಡಿದಾಗತ್ತ.
ಮಾದೇಶ
ಸತ್ತವ
ಎಲ್ಲಿದೀಯೋ?
ಇಲ್ಲೇ ಶೆಡ್ನ್ಯಾಗದೀನಿ.
ಅಯ್ಯೋ ಮಾದೇಶ,
ಏ ಅಣ್ಣ ಸ್ವಲ್ಪ ಗೇಟ್ ತೆಗಿರ, ಬಾವ್ ಕಣಿ ಶೋಭರ.
ಏನ್ ಗೊತ್ತೈತೇನ, ನಮ್ಮ ಅವನ್ ಮ್ಯಾಗ ಒಂದು ಸ್ಪೆಷಲ್ ಆಗಿ ನಮ್ಮ ಹುಡುಗರಿಗೋಸ್ಕರ ಒಂದು ಸ್ಪೆಷಲ್ ಆಗಿ ಕವನ ಬರ್ದೇನಿ.
ಹಾ, ನಿಮ್ಮ ಮಂದಿ ನಿಮ್ಮ ಮಂದಿ ಮಕ್ಕೊಂಡೈತ್ ನೋಡಲ್ಲ.
ಅದು ನಾನೇ ಯಾಕೆ ಮನ್ಕೊಂಡೆ ಕೇಳಾಕತ್ತಾರ ಅವ್ರು ಏನ್ ಮಾತಾಡ್ತಾರ ಅಂತ ಹೇಳಿ.
ತಡಿ ಒಂದ್ ನಿಮಿಷ. ಯಾವ ಇಲ್ಲಿ ಧಾರಾವಾಹಿ ನೋಡ್ತೀರನ? ಯಾರು ನೋಡಲ್ಲ. ಇಲ್ಲಿ ಧಾರಾವಾಹಿ ಬರ್ತಾವಿಲ್ರಿ? ಏ ಕನ್ನಡ ಬರ್ತಾವ ನಾ ಹಿಂದಿ ಮರಾಠಿ ಬರ್ತಾವ್ರಿ? ಅಣ್ಣ ಒಂದು ಕ್ಲಿಯರ್ ಮಾಡ್ರಿ, ನಾನು ಕನ್ಫ್ಯೂಷನ್ ಆಗದೇನೆ ಬಾಳ. ಇದು ಗಡಿನಾಡು ಹೌದಾ? ಮಾತಾಡೋದೆಲ್ಲ ಕನ್ನಡ ಮಾತಾಡ್ತೀರಿ, ಬಟ್ ಆಧಾರ್ ಕಾರ್ಡ್ ಎಲ್ಲ ಮಹಾರಾಷ್ಟ್ರ ಅದ ಗೊತ್ತೈತಿ. ಬಟ್ ಡೈಲಿ ನೀವು ರೆಗ್ಯುಲರ್ ಹುಡುಗರು ಸಾಲಿ ಬತ್ತು ಎಲ್ಲ ಬತ್ತು ಕನ್ನಡನ ಯೂಸ್ ಮಾಡ್ತಿರೋ? ಅಪ್ಪಟ ಕನ್ನಡ ಪ್ರೇಮಿಗಳು. Thank you.
ಹೌದಲ್ಲ, ಒಂದ್ಸಲ ನಮ್ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ.
ಅವ್ರೇನಂತಾರ ಗೊತ್ತನ?
ಹಾ ಏನಂತಾರ?
ಇದೆಲ್ಲಿದ ಇದು ಪಿಸಾಳಿ ಹಾಡಕ್ ಒಂದೈತಿ, ಹಾಡೋದು ಬಿಟ್ಟು ಬರೀ ಚಪ್ಪಾಳಿ ಚಪ್ಪಾಳಿ ಅಂತೈತಲ್ಲ ಅಂತಾರ ಅವ್ರ.
ಏ ನಮ್ ಪವರ್ ಗೊತ್ತಾಗ್ಬೇಕಲ್ಲ ನಿಮಗ. ನಮಗ ಯಾವತ್ತೂ ಆ ತರ ಮಾತಾಡಂಗಿಲ್ಲ ನಮ್ ಹೆಣ್ಮಕ್ಳು.
ನಿಮ್ ಪವರ್ ನೋಡಿವಿ ಅವ.
ಗೊತ್ತೈತಿಲ್ಲ ಗೊತ್ತೈತಿಲ್ಲ.
ಮೊದಲು ಚಡಚಣ ಡಿಪೋದಾಗ ಮೂವತ್ತು ಬಸ್ ಇದ್ದು ಬಸನ.
ಓ ಭಯ
ಇವ್ರ ಪವರ್ ಯಾವಾಗ ಬಂತ? ಈಗ ಹದಿನೈದು ಉಳ್ದಾವ.
ಅಂದ್ರ ಭಯ ಬೇಕು ಗಂಡ ಮಕ್ಕಳ ಹತ್ರ ಭಯ.
ಅದೇ ಬ ಏಯ್ ನನ್ನ ಕೆಸಬಾಯಿ ಎಟ್ಟ ಭಯ ಇದ್ರೇನ ಬಸ್ ತುಂಬಾ ನೀವ ಇದ್ರು ಬಸ್ ಓಡ್ಸೋ ಒಬ್ಬ ಗಣಮಗದ ಅನ್ನೋದು ನೆನಪಿರ್ಲಿ ಮೊದಲ.
ಹಾ ಏ ನೀವೇನ್ ಹೊಡ್ಸೋದು, ನಮಗೇನ್ ಹೊಡ್ಸಕ್ ಬರಂಗಿಲ್ಲ ನನ್ ಬಸ್. ಹಾ ಹೋಯ್ ಹೋದ್ರ ಆತ.
ನೋಡಿವಲ್ಲ
ಹಾ ನಾವೆಲ್ಲ ಹೊಡಸ್ತೀವಿ, ನೀವೇನ್ ನೀವೇ ಬೇಕಂತೇನಿಲ್ಲ.
ಏನ? ಹಾ ಹೇಳ, ಯಾರ್ಯಾರ ಬರ್ತೀರ?
ಹಾ ಎಸ್, ಯಾರ್ಯಾರ ಬರತೀರು
ಅಲ್ಲಿ ಕುಂದ್ರು.
ಯಾಕ?
ಮೊದಲ ಬರಿಗಾಟ್ ಕೂತಾವು, ಪಾಳಿ ಹಚ್ಚಿದ್ರೆ ಏನ್ ಮಾಡ್ತಿ?
ಓಯ್, ಇಲ್ಲ, ಅದು ಅದು ಕವನ ಐತಿದು, ಕೇಳ್ರಿ.
ಹಾ ಹೇಳ.
ಹಾ, ಯಾರ್ಯಾರ ಬರತೀರೋ.
ಅಲ್ಲಿ ಅಲ್ಲಿ ಹೋಗ, ಏಯ್ ಅಲ್ಲಿ ಹೋಗ್, ಅಲ್ಲಿ ಹೋಗ, ಅಲ್ಲಿ ಹೋಗ್ಬೇಡವಿ. ಹುಂಚಿ ಗಿಡದ ಬಾಟ್ಯಾಗ ಹೋದ್ರ ಹಾಳಿ ಬರೋದು ನೀ.
ಹಾ, ಎಸ್, ಯಾರ್ಯಾರ ಬರತೀರೋ, ನೀವು ಯಾರ್ಯಾರ ಹೋಗತೀರೋ, ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡ್ಯಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟೇನ ಮಾಡುತ್ತೀರೋ.
ಇನ್ನೊಟ್ಟು ಮುಂದಕ್ಕೆ ಹೋಗು. ಹಾ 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 ಹಾ
ಆಯ್ತಲ್ಲ? ಆ, ನಿಮ್ಮ ಮನೆ ದೇವರಾಣಿ ಮತ್ತೆ ಕರೆಕ್ಟ್ ಹೇಳ್ರಿ. ನೀವು ಹಂಗ ಮಾಡ್ತೀರಿಲ್ಲ ನೀವು?
ಅಭಿ, ಆ ಲಾಸ್ಟ್ ಲೈನ್ ಇನ್ನೊಮ್ಮೆ ಹೇಳ.
ಹಾ. ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟೇನ ಮಾಡುತ್ತೀರೋ,
ಇನ್ನೊಮ್ಮೆ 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 ಅದ ಅದ ಇನ್ನೊಮ್ಮೆ. ಚಂದ ಐತಿ, ಚಂದ ಐತಿ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟೇನ ಮಾಡುತ್ತೀರೋ.
ಅಭಿ ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ಏ, ಅದು ಹೋ ನಿಮಗ ಬೈಯಾಕತ್ತೀನ, ಬೈಯಾಕತ್ತೀನಿ.
ಏಯ್ ಹಳ್ಳಿ ರಿವೆಂಜ್ ಕೊಡ್ಲಾರ್ದ ಕುಂದ್ರು ಮಗನ ಅಲ್ಲ. ಹಾಡ್ನಿ
ಬೈಸ್ಕೊಳ್ಳೋದ ಖುಷಿ ನೋಡು.
ನೀ ಹಾಡವಿ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟೇನ ಮಾಡ್ತೀರೋ.
I can't believe this. ಇನ್ನೊಮ್ಮೆ
ನಿಮ್ ಮನೆ ಮನೆ ತಕ್ಕೊಳಕತ್ತಾರ ಇವ್ರು. ಹಾ ಹಾ, ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟೇನ ಮಾಡ್ತೀರೋ.
ಯಾರ್ದು ಯಾರು ತೆಗಿತಾರ ಗೊತ್ತಾಗತ್ತ, ಹಾಡ್ನಿ. ಏ ಹನುಮವ ಬಾಯ್,
ಯಾಕ ಯಾಕ? ಹಾ,
ಇನ್ನೊಮ್ಮೆ ಹೇಳಿ, ಈಗ ಸೀರಿಯಸ್ ಹೇಳ. ಸತಿಗೀತಿ.
ಹುಡುಗ್ಯಾರ ಹಿಡಿದು ಆಂಟಿಗಳ ತನಕ ಮೆಂಟೇನ ಮಾಡ್ತೀರೋ.
ನೀವು ಲವ್ ಮಾಡಿದ ಹುಡುಗ್ಯಾರ ನಮ್ಮ ಹುಡುಗರು ಕೂಡ ನಿಯತ್ತಾಗಿದ್ದಿದ್ರೆ ನಾವ್ ಯಾಕೆ ಆಂಟಿ ಸವಾಸ ಮಾಡ್ತಿದ್ವಿ ಅಣ್ಣ?
ಏ, ಸುಮ್ಮ ಕುಡ್ರಿ, ಬಾಳ್ ಮಾಡ್ಯಾರ ನನಗ್ ಗೊತ್ತು. ಹಾ,
ನಾ ಅದಕ್ಕ ನಮ್ಮ ಹುಡುಗರಿಗೆ ಯಾವಾಗ ಹೋಗೋದು ಮಾತು ಹೇಳ್ತಿರ್ತೀನಿ, ಲಕ್ ಚಲೋ ಇದ್ದಾಗ ಕಿಕ್ ಕೊಡುವಂತ ಎರಡು ಬಿಯರ್ ಹೊಡೀರಿ, ಲಕ್ ಚಲೋ ಇದ್ದಾಗ ಕಿಕ್ ಕೊಡುವಂತ ಎರಡು ಬಿಯರ್ ಹೊಡೀರಿ, ಕಣ್ಣಿಲಿ ಲುಕ್ ಕೊಟ್ಟು ಹುಡುಗರು ದಿಕ್ ತಪ್ಸು ಇಂತ ಹುಡುಗ್ಯಾರನ್ನ ಯಾವತ್ತು ನಂಬಕ್ ಹೋಗ್ಬಾಡ್ರಿ ಅತ್ತಿನ್ನ.
ಏನದು? ಹೊಡೀರಿ, ಹೊಡೀರಿ. ಓಯ್ ಓಯ್ ಓಯ್, ಜಾಸ್ತಿ ನಮ್ಮ ಹೆಣ್ಮಕ್ಳು ಸೂಸೈಡ್ ಮಾಡ್ಕೊಳತ್ತಾರ ನಿಮ್ ಕಾಲಾಗ ಮಾನಸಿಕ ಆಗಿ, ಗೊತ್ತೈತೇನ?
ನಮ್ಮ ಕಾಲಾಗ
ಆ ಏ, ನಿಮ್ ಅಂದ್ರ ನಿ- ನಿಮ್ಮ ಸಲುವಾಗಿ, ಹಾ, ನಿಮ್ಮ ಸಲುವಾಗಿ ಮಾನಸಿಕ.
ಏಯ್ ದಮ್ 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 ಅಂದ್ರೆ ಏನ್ ಹೇಳ?
ಹಾ ಹಾ
ಸತ್ಲಕ್ಕೆ ನನಗ ಗೊತ್ತಿದ್ದಿಲ್ಲ, ಇಲ್ಲಿಗೆ ಬಂದಿದ್ ಗೊತ್ತಾಗ್ಯದ.
ದಮ್ಮ.
ದಮ್ ಅಂದ್ರೆ ಏನ? ನಮ್ಮ ಕಡೆ ದಮ್ ಅಂದ್ರೆ ಎರಡು ಅರ್ಥ. ಒಂದು ಇದು ದಮ್ ಬ್ಯಾರೆ, ಇನ್ನೊಂದು ದಮ್ ಐತಿ.
ಹಾ ಹೌದು.
ಲೇ ದೋಸ್ತ, ಒಂದ್ ದಮ್ ಇದ್ರ ಕೊಡ್ಲಿ ಅಂತಾರ ನಮ್ ಕಡೆ. ಇಲ್ಲಿ ದಮ್ ಅಂದ್ರೆ ಹೆಂಗ್ ಗೊತ್ತೇನ?
ಓ ಏನು ಏನು
ನೆಂದ್ರ.
ನಿಮಗೆ ಯಾವ್ದ್ರ ಯಾರಿಗಾದ್ರೂ ಗೊತ್ತಾ ದಮ್ ಅಂದ್ರ?
ನಿನಗ್ ದ ನಿನಗ್ ದಮ್ ಅಂದ್ರೆ ಗೊತ್ತಿಲ್ಲ?
ಗೊತ್ತಿಲ್ಲ.
ಹೋಲಿ ಬಾವುಕ್ ಅಂದ್ರೆ ಗೊತ್ತೈತೇನ?
ನಿಮ್ಗೆ ಯಾರಿಗಾರ ಗೊತ್ತಾ?
ಅಪ್ಪಿ ಅವ್ರ ಗೊತ್ತಾತಿ ಕೇಳ್ಬೇಡ. ಮುಂಜಾಲಿದ ಚತ್ತೇನ ಬರೀ ಹಳದ ಅಂಡ್ಯಾಗ ಅಡ್ಡಾಡ್ತಾವ.
ನವಿಲ್ ಮಾವ, ನಿನಗೆ ಏನಾದ್ರು ಗೊತ್ತಾ?
ನೀ ಮೊದಲ್ ನವಿಲ ಮಾವ ಅನ್ಬೇಡ, ಅವ್ನ್ ಗೊತ್ತಾದ್ರೆ ನಿನ್ನ ಮಾತ್ರ ತೌಡ ತಗೋತಾನವ.
ನಿನಗೇನಾದ್ರೂ ಭುಂಕ್ ಅಂತ್ರ ಏನ್ರ ಗೊತ್ತಾ?
ನಿನಗ್ ಬಾವುಕ್ ಅಂದ್ರ ಗೊತ್ತಾಗ್ಬೇಕಿಲ್ಲ
ನಿಮಗೇನ್ರ ಗೊತ್ತಾ?
ಅಪ್ಪಿ.
ಆ
ಯಾರನ್ನಾರ ಮಾತಾಡ್ಸ, ಮ್ಯಾಗಿನ ದೇವ್ರು ಮಾತಾಡ್ಸ್ಬೇಡ.
ಯಾಕ ಯಾಕ?
ಅವ ಅವ ವರ ಕೊಡಕ್ ಚಾಲೂ ಮಾಡಿದ್ರೆ ನೀ ತಡಿದಿಲ್ಲ ಮತ್ತ.
ಅಯ್ಯೋ ಬ್ಯಾಡ, ನಮ್ ನವಿಲ್ ಮಾಮಗೆ ಕೇಳ್ತೀನ.
ನವಿಲ್ ಅಂದ್ರೆ ಏನ?
ಹ್ಮ್ ನವಿಲ್ ನವಿಲ್
ನವಿಲ ತೆದಕತ್ತ ಹೇಳಕ್ಕೆ ಎಣ್ಣೆ ಹೊಡೆದ್ರಿಗೆ ನವಿಲ ತಾಳಕ್ಕೆ.
ಎದಕ್ಕತ್ತಾರ? ಹಾ ಎಸ್ ಎಸ್, ಇಲ್ಲಿ ನವಿಲುಗಳು ಜಾಸ್ತಿ ಇದ್ದಂಗ ಕಾಣ್ತಾವ, ಹೌದಾರಲ್ಲ?
ಏಯ್ ನಿಮ್ಮ ಅವನ ಇಡೀ ಲಾಕ್ಡೌನ್ ಆ ಟೈಮ್ನ್ಯಾಗ ನಿಮ್ಮಂತ ಮೂವತ್ತು ರೂಪಾಯಿ ಹಚ್ಚು ಹುಡುಗಿ ಲಿಪ್ಟಿಕ್ ಹಚ್ಚು ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ ದೋಸ್ತ.
ಯಾಕ? ಹಾ
ನಮ್ಮಂತ ಕುಡುಕರಿಂದ ಇಡೀ ಸರ್ಕಾರ ನಡೆದೈತೆ ಅವಾಗ ಮತ್ತ.
ಓಯ್ ನೋಡು, ನಮ್ ಲಿಪ್ಟಿಕ್ ತಂಡಕ್ ಬರಬೇಡ. ನಾವು ಐದೈದು ಸಾವಿರ ರೂಪಾಯಿ ಲಿಪ್ಟಿಕ್ ಮೇಂಟೈನ್ ಮಾಡ್ತೀವಿ, ಗೊತ್ತೈತೇನು?
ಅವಿ ತಡಿ, ಎಷ್ಟ
ಹ್ಮ್ ಹಾ, ನಾವು ಐದೈದು ಸಾವಿರ ರೂಪಾಯಿ ಮೇಂಟೈನ್ ಮಾಡ್ತೀವಿ ಲಿಪ್ಸ್ಟಿಕ್.
ನಿಮ್ಮ ಅವನ ಐದೈದು ಸಾವಿರ ರೂಪಾಯಿ ಲಿಪ್ಟಿಕ್ ಅತ್ತ ಬರೇ ಐದು ರೂಪಾಯಿ ವಿಮಾನ ಕಿಮ್ಮತ್ತಿಲ್ಲ ಇವ್ರು.
ಆ ಓಯ್
ವಿಚಾರ ಮಾಡ್ರಿ ಏ ಅಣ್ಣ, ಐದೈದು ಸಾವಿರ ರೂಪಾಯಿ ಲಿಪ್ಟಿಕ್ ಹಚ್ತಾರಂದ್ರೆ ಇವ್ರ ತುಟಿ ಎಷ್ಟು ಹದಿಗಟ್ಟು ಹೈದರಾಬಾದ್ ಆಗಿರ್ಬೇಕು ಅವು.
ಹಲೋ, ನಾವು ಬ್ರ್ಯಾಂಡ್ ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ.
ಏಯ್ ನಿಮ್ಮ ಅವನು ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್, ಯಾ ಹೀರೋನು ಇಲ್ಲ ಯಾ ಹೀರೋಯಿನೂ ಇಲ್ಲ.
ಯಾವುದು?
ಮತ್ತ ಭೂಮಿ ಮ್ಯಾಗ ಇರೋದು ಎರಡ ಬ್ರ್ಯಾಂಡ್.
ಹಾ ಯಾವುದು ಯಾವುದು?
ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು, ಇವ ಎರಡು ಬ್ರ್ಯಾಂಡ್ ಮತ್ತ ಭೂಮಿ ಮ್ಯಾಗ. ಇವತ್ತು ನಾವಿಷ್ಟೆಲ್ಲ ಇಲ್ಲಿ ಅದ್ದೂರಿಯ ಕಾರ್ಯಕ್ರಮ ಮಾಡತ್ತೀವಿ, ಒಂದು ರಸಮಂಜರಿ ಕಾರ್ಯಕ್ರಮ, ಎಲ್ಲರನ್ನು ಜಾನಪದ ಗಾಯಕರನ್ನ ಕಾಮಿಡಿಯರನ್ನ ಕರೆಸಿ ಇಷ್ಟೆಲ್ಲ ಮಾಡತ್ತೀವಿ ಅಂದ್ರ ಇದೆಲ್ಲ ಕ್ರೆಡಿಟ್ ಒಂದು ಈ ಸದ್ದ ನೋಡತ್ತೀರನ ಜಮ್ಮು ಕಾಶ್ಮೀರ ಲಡಾಯಿ ಹೆಂಗ ನಡದೈತಿ.
ಹಾ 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 ಯಾರ ಕಾರಣ?
ಇಷ್ಟು ಕಷ್ಟದೊಳಗು ಹಗಲು ರಾತ್ರಿ ಅನ್ನೋದ ತಮ್ಮ ಜೀವ ಒತ್ತಿ ಇಟ್ಟು ಹೋರಾಡತ್ತಾರಲ್ಲ ಸೈನಿಕರು, ಅವರು ನಿಜವಾದ ಹೀರೋಗಳು, ಅವರು ನಿಜವಾದ ಬ್ರ್ಯಾಂಡ್. ಮತ್ತ ಲಾಭ ಆಗತ್ತಾ ಇಲ್ಲ ಗೊತ್ತಿಲ್ಲ, ಮಳಿ ಬರುತ್ತಾ ಇಲ್ಲ ಗೊತ್ತಿಲ್ಲ, ಈ ವರ್ಷ ನನ್ನ ಮಣಿತನ ಉಳಿತೈತೆ ಇಲ್ಲ ಗೊತ್ತಿಲ್ಲ, ಸಾಲಾಲಿ ಸಮುದಾಲಿ ನಾ ದುಡಿಯತ್ತೀನಿ, ನಾವು ಹಲ್ಲಾಗ ಚಿನ್ನದಂತ ಬೆಳಿ ತೆಗಿಯತ್ತೀನಿ ಅಂತ ಹಗಲು ರಾತ್ರಿ ದುಡಿತಾನಲ್ಲ ರೈತ, ಅವ ನಿಜವಾದ ಬ್ರ್ಯಾಂಡ್ ಭೂಮಿ ಮ್ಯಾ.
ಹಾ ಹಾ ಹಾ
ಮತ್ತ
ಹೌದಾ? ನಮ್ಮ ಹುಡುಗಿಯರ ಬ್ರ್ಯಾಂಡ್ ಅಂತ ಅನ್ಕೊಂಡಿದ್ದೆ ನಾ.
ನಿಮ್ದು ಬ್ರ್ಯಾಂಡ್ ಅಲ್ಲಿ ನೀವು ಬ್ರ್ಯಾಂಡಿ ನಿಮ್ಮವ್ರು, ನೀವು ಕುಡ್ದಾಟ ನಿಶೆ ಹಾಕಿರಿ ನಿಮ್ಮವ್ರು ನೀವು.
ನಾವೇ ಇಲ್ಲ ಇಲ್ಲ, ನಮ್ ಹೆಣ್ಮಕ್ಳು ನಾವ ಬ್ರ್ಯಾಂಡ್, ಹೌದಿಲ್ರಿ? ನಾವ ಹೀರೋಯಿನ್, ನಾವೇ ಬ್ರ್ಯಾಂಡ್.
ಹಾ, ನೀನ ಹೀರೋಯಿನ್, ನೀನ ನಾವಿದ್ರೆ ನಿಮಗೆ ಅನ್ ಅಪ್ಪಿ ಬ್ಯಾಡ ಬ್ಯಾಡ ಬ್ಯಾಡ.
ಹ್ಮ್ ನಾವೇ ಬ್ರ್ಯಾಂಡ್. ಏಯ್ ನಾ ಯಾಕ ನಾವ್ ಇದ್ರೆ ನಿಮಗೆ ಅಂತಾನೆ ಕಂಡು ವಾವ ಅನ್ರಿ.
ಹಾ ಹೇಳ ಅವಿ ವಾವ ಅನ್ನೋ ಮಂದಿ ಎಲ್ಲಿದ? ವಾವ ಅಣಸು ಮಂದಿ ಇದು.
ಏ ಇಲ್ಲ, ವಾವ ಅನ್ಬೇಕ ನೀವು? ನಾವ್ ಇದ್ರೆ ನಿಮಗೆ ಅಂತಾರೆ ಗಂಡು.
ಬಾಯ್ಲೆ ಇಲ್ಲಿ ನಿಂತೇಳಿ.
ಹಾ, ನಾವಿದ್ರೆ ನಿಮಗೆ ಅಂತಾರೆ ಗಂಡು.
ಹ್ಮ್ ಮ್ಯಾಗ್ಲರಿ ಕೈ ಮಾಡಬೇಡ.
ಯಾಕ?
ಅವ್ರು ಸುಮಾರು ಅದಾರ ಅನ್ನೋದಕ್ಕ ಮ್ಯಾಗ ಕುಂದ್ರಸ್ಯಾರ. ಕೈ ಮಾಡಿದಾರನ್ನ ಬಿಟ್ಟಿಲ್ಲ ಅವ್ರು.
ಅಯ್ಯೋ ಹೌದಾ?
ಹ್ಮ್.
ಹಾ ಹಾ. ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾ ಗಾ ಗಾ.
ಹಾ ಹಾ. ಏಯ್ ಸೀದಾ ಹೇಳ.
ಹಾ ಓಕೆ. ಹಾ, ನಾವಿದ್ರೆ ನಿಮಗೆ ಅಂತಾರೆ ಗಂಡು, ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾ ಗಾಂಡು ಗಾಂಡು.
ಗಂಡು.
ಓಯ್ ಓಯ್ ಓಯ್, ಮೊದ್ಲೇ ಲಕ್ಷ್ಮೀ ಬಿಜಾಪುರದಿಂದ ನನ್ನ ತಟ್ಟಕ್ ಬರಕ್ ಹೋಗ್ಬೇಡ್ರಿ.
ಏಯ್ ಬಾಯ್ಲಿ ಅವಿ ಇಲ್ಲಿ ಬಾ.
ಹಾ
ಯಾವ ಕೆರೆ ಯಾಕಿರೋಲ್ಲ ನಿಂದ್ರಿಲ್ಲಿ.
ಹಾ,
ನೀವಿದ್ರೆ ನಮಗೆ ಅಂತಾರೆ ಗಂಡು.
ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗಾಂಡು.
ಇರ್ಲಿ ಇರ್ಲಿ, ಸಮಾಧಾನ.
ಹಾ ಹೌದು.
ಈಗ ನಾವು ಗಂಡು. ನೀ ಈ ಭೂಮಿಗೆ ಹೆಂಗ್ ಬಂದಿ?
ಅಯ್ಯ ನಂಗೆ ಗೊತ್ತಲ್ಲ, ನಮ್ಮವ್ವ ನಮ್ಮಪ್ಪ.
ಮತ್ತೆ ನಿಮ್ಮ ಅಪ್ಪ ಗಾಂಡು ಆಗಿದ್ರೆ ನೀ ಎಲ್ಲಿ ಬರ್ತಿದ್ದೆ? ಅಭಿ,
ಹಾ
ಒಂದು ಊರಾಗ ಮುನ್ನೂರು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಆ ಕುರಿಯಾಗ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್ ಆಕೈತಿ.
ಹಾ, ಆ ಟಕ್ರಿಗೆ ಹೆಂಗ ಸುದ್ದು ಮಾಡೋದು ನಮಗೂ ನಮ್ಮ ಕೈಯಾಗ ಐತಿ, ನಮ್ಗೆ ಗೊತ್ತಾಗುತ್ತ.
ಸೊಂದ ಅಲ್ಲ, ನಿಮ್ಮ ಅವನು ಗುಮ್ಮಾಕ್ ಚಾಲೂ ಮಾಡಿದ್ರೆ ಬಿಜಾಪುರ ಎಲ್ಲಿ ಐತಿ ಅತ್ತೀನಿ.
ದಾಂಡಿಗೆದ್ರಲ್ಲ ದಾಂಡಿಗೆದ್ರಲ್ಲ, ನಾನ್ ನಿಮಗೆ ಹೆದರ್ತೀವ್ಯಾ? No chance.
ಅವ ಮೂರು ಬಿಟ್ಟಾರ, ನೀವು ಊರಿ ದೊಡ್ಡಾರ. ಮತ್ತೆ ಇನ್ನೇನ್ ಹೇಳೋದು ಅಣ್ಣ?
ಹಾ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರೆ ತಮಾಷೆಗಾಗಿ ಅಂತ ಹೇಳ್ತಾ ಈಗ ಏ ಏನ್ ಡ್ಯಾನ್ಸರ್ ಬಾಯಿ ಮಕ್ಕೊಂಡ ಏನ? ಏ ಬಾಯಿ, ಏ ಅಣ್ಣ ಜಲ್ದಿ ಮರಾಠೆ ಬಾ ಅನ್ನಕ್ಕೆ ಏನಂತಾರೆ ಹೇಳ್ರಿ ಈಕಿಗೆ. ಹಾ ತುಂಬ.